ನಮಸ್ಕಾರ, Ashwa Mandiraಕ್ಕೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಇತ್ತೀಚೆಗೆ ಕಳೆದ ಒಂದು ವಾರ ಹತ್ತು ದಿವಸಗಳಿಂದ ಎಲ್ಲ ಕಡೆಯೂ ಕೂಡ, ಅದು ಸೋಷಿಯಲ್ ಮೀಡಿಯಾ ಆಗಿರಬಹುದು, ಎಲ್ಲರ ಬಾಯಲ್ಲೂ ಆಗಿರಬಹುದು, ಬರ್ತಾ ಇರುವಂತಹ ಒಂದೇ ಒಂದು ಹೆಸರು ಅಂತ ಹೇಳಿದ್ರೆ ಅದು ಶ್ರೀ ಕ್ಷೇತ್ರ ಕೊಟ್ಟಿಯೂರು ದೇವಸ್ಥಾನ. ಕೊಟ್ಟಿಯೂರು ದೇವಸ್ಥಾನ ಕೇರಳ ರಾಜ್ಯ ಕಣ್ಣೂರು ಜಿಲ್ಲೆಯಲ್ಲಿ ಬರ್ತಾ ಇರುವಂತಹ ಅಕ್ಕರೆ ಕೊಟ್ಟಿಯೂರು ಅನ್ನುವಂತಹ ಒಂದು ಗ್ರಾಮದಲ್ಲಿ, ಸ್ಥಳದಲ್ಲಿರುವಂತಹ ಕಾಡಿನ ಪ್ರದೇಶ, ಗುಡ್ಡಗಾಡಿನ ಪ್ರದೇಶ, ನೀರಿನ ಮಧ್ಯ ಇರುವಂತಹ ಒಂದು ಅದ್ಭುತವಾದಂತಹ ಸುಂದರವಾದಂತಹ ದೇವಸ್ಥಾನ. ಎಲ್ಲರೂ ಹೋಗ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ನೀವುಗಳು ಹೋಗಬೇಕು, ಅದು ಬರೀ ವರ್ಷದಲ್ಲಿ ಬರೀ ಇಪ್ಪತ್ತೇಳು ದಿವಸ ತೆಗೆದಿರುತ್ತೆ ಅನ್ನುವಂತಹ ಕಾರಣಕ್ಕೆ ಏನೋ ಹೋದ್ವಾ ದೇವರ ದರ್ಶನ ಮಾಡ್ಬಿಟ್ವಾ ಬಂದ್ವಾ ಅನ್ನುವಂಥದ್ದು ಆಭಾಸ ಮಾಡ್ಕೊಳ್ದೆ ನಿಜವಾಗಿಯೂ ಕ್ಷೇತ್ರದ ಮಹಿಮೆ ಏನು ಅನ್ನುವಂಥದ್ದನ್ನ ತಿಳ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಇವತ್ತು ನಾವು ನಮ್ಮ ವಾಹಿನಿ ಮುಖಾಂತರ ಕೊಟ್ಟಿಯೂರು ಶ್ರೀ ಕ್ಷೇತ್ರ ಕೊಟ್ಟಿಯೂರಪ್ಪನ ವಿಚಾರವಾಗಿ ಕ್ಷೇತ್ರದ ಮಹಿಮೆಯನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಸಹ್ಯಾದ್ರಿ ತಪ್ಪಲು ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಏನಿದೆ, ವೆಸ್ಟರ್ನ್ ಘಾಟ್ಸ್ ಸಹ್ಯಾದ್ರಿ ತಪ್ಪಲು ತನ್ನ ಮಡಿಲಿನಲ್ಲಿ ಬೇಕಾದಷ್ಟು ಜಾಗೃತ ಕ್ಷೇತ್ರಗಳನ್ನು ಒಳಗೊಂಡಿದೆ. ಅದರಲ್ಲಿ ದೇವರ ನಾಡು ಅಂತ ಕರೆಸಿಕೊಳ್ಳುವಂತಹ ಕೇರಳದಲ್ಲಿ ಒಂದು ಮಹತ್ವಪೂರ್ಣವಾದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಶ್ರೀ ಕ್ಷೇತ್ರ ಶಬರಿಮಲೆ ಸ್ವಾಮಿ ಅಯ್ಯಪ್ಪ. ಮತ್ತೊಂದು ಕ್ಷೇತ್ರ ಅಂತ ಹೇಳಿದ್ರೆ ಅದು ಇದುವೇ ಕೊಟ್ಟಿಯೂರಪ್ಪ, ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರ. ಕೊಟ್ಟಿಯೂರಿನ ಮಹತ್ವ ಏನು, ಹಿನ್ನೆಲೆ ಏನು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈ ಕ್ಷೇತ್ರದಲ್ಲಿ ಪಾರ್ವತೀ ದೇವಿ ಅಂದ್ರೆ ಶಿವನ ಪತ್ನಿ ಪಾರ್ವತೀ ದೇವಿಯ ಪೂರ್ವಾವತಾರ ಆದಂತಹ ದಾಕ್ಷಾಯಿಣಿ ಸತಿ ತನ್ನ ದೇಹವನ್ನ ತನ್ನ ತಂದೆ ದಕ್ಷ ಪ್ರಜಾಪತಿ ಮಾಡ್ತಾ ಇದ್ದಂತಹ ಯಜ್ಞಕ್ಕೆ ಆಹುತಿ ಮಾಡಿಕೊಂಡಂತಹ ಒಂದು ಸ್ಥಳ. ದಕ್ಷ ಪ್ರಜಾಪತಿ ಯಾರು ಅಂತ ಹೇಳಿದ್ರೆ, ದಕ್ಷ ಪ್ರಜಾಪತಿ ದಾಕ್ಷಾಯಿಣಿ ಅಂದರೆ ಸತಿ, ಸತಿಯ ಅಪ್ಪ, ನಿರೀಶ್ವರ ತತ್ವವನ್ನು ಒಪ್ಪುವಂತಹ ಒಬ್ಬ ರಾಜ. ದಕ್ಷ ಪ್ರಜಾಪತಿ ತನ್ನ ಮಗಳು ದಾಕ್ಷಾಯಿಣಿ ನಿರೀಶ್ವರ ತತ್ವವನ್ನು ದಕ್ಷ ಪ್ರಜಾಪತಿ ಮಗಳ ಮುಂದೆ ಹೇಳುವಂಥದ್ರಲ್ಲೇ ಸೋತರು ಎಷ್ಟೋ ಸರ್ತಿ. ಆದರೂ ಕೂಡ ತನ್ನ ಹಠವನ್ನ ಬಿಡದೆ, ಸಹಜವಾಗಿ ಹೆಣ್ಣು ಮಕ್ಕಳು ಹೇಳ್ತಾ ಇರ್ತಾರೆ ನನಗೆ ದೇವರಂಥ ಗಂಡ ಬೇಕು ಅಂತ. ಆದ್ರೆ ಇಲ್ಲಿ ದಾಕ್ಷಾಯಿಣಿ ಸತಿ ತಪಸ್ಸು ಮಾಡಿ ದೇವರನ್ನೇ ಗಂಡನಾಗಿ ಪಡೆಯುವಂತಹ ಒಂದು ಹಂಬಲದಲ್ಲಿರ್ತಾರೆ. ತನ್ನ ತಂದೆ ಎಷ್ಟೇ ವಿರೋಧ ಮಾಡಿದ್ರು ಕೂಡ ಒಪ್ಪೋದಿಲ್ಲ. ಏನಂತ ಹೇಳಿದ್ರೆ ದಕ್ಷ ಪ್ರಜಾಪತಿ ನಿಲುವೇನಂತ ಹೇಳಿದ್ರೆ ಈಶ್ವರ ಬೈರಾಗಿ, ಸ್ಮಶಾನವಾಸಿ, ಯಾವಾಗೂ ಗಣಗಳ ಭೂತಗಣಗಳ ಜೊತೆ ಇರ್ತಾನೆ, ಭಸ್ಮ, ಗಜಚರ್ಮಾಂಬರ, ಹಾವು, ಈ ಥರದ ಒಂದಷ್ಟು ಈಶ್ವರ ವಿರೋಧಿ ತತ್ವ ದಕ್ಷ ಪ್ರಜಾಪತಿದಾದ್ರೆ ಅವ್ರು ಏನೇ ಹೇಳಿದ್ರು ಕೂಡ ಒಪ್ಪದೆ ಹಠಕ್ಕೆ ಬಿದ್ದು ದಾಕ್ಷಾಯಿಣಿ ಈಶ್ವರನನ್ನ ಮದುವೆ ಆಗ್ತಾರೆ. ಈಶ್ವರನ ಮದುವೆ ಆಗ್ತಾರೆ ಮತ್ತು ಕೈಲಾಸಕ್ಕೆ ಹೋಗಿ ಜೊತೆಗಿರ್ತಾರೆ. ಒಂದು ಸಂದರ್ಭ ಬರುತ್ತೆ, ತ್ರಿವೇಣಿ ಸಂಗಮ ಏನ್ ಹೇಳ್ತೀವಲ್ಲ ನಾವಿವತ್ತು, ಅಲ್ಲಿ ಒಂದು ಈಶ್ವರನ ಅಧ್ಯಕ್ಷತೆಯಲ್ಲಿ ಒಂದು ಯಾಗ ಆಗುತ್ತೆ. ಅದಕ್ಕೆ ದಕ್ಷ ಪ್ರಜಾಪತಿ ಆಹ್ವಾನಿತರಾಗಿರ್ತಾರೆ. ದಕ್ಷ ಪ್ರಜಾಪತಿ ಹೋದಾಗ ಸ್ವಂತ ಮಾವ ಆದರೂ ಕೂಡ ಈಶ್ವರ ದೇವರು ಅವರಿಗೆ ಎದ್ದು ಗೌರವವನ್ನು ಸೂಚಿಸೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅದಕ್ಕೆ ಪ್ರತಿರೋಧವಾಗಿ ಸಿಟ್ಟಿಗೆದ್ದು ದಕ್ಷ ಪ್ರಜಾಪತಿ ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಯಾಗವನ್ನ ಮಾಡ್ತಾರೆ. ಅದು ನಿರೀಶ್ವರ ಯಾಗ ಆಗಿರುತ್ತೆ. ಪ್ರತಿಯೊಂದು ಯಾಗದಲ್ಲೂ ಪ್ರತಿಯೊಂದು ಯಜ್ಞದಲ್ಲೂ ಕೂಡ ಈಶ್ವರನಿಗೆ ಆಹುತಿ ಮತ್ತು ಅರ್ಪಣೆಗಳಿರುತ್ತೆ. ಈ ಒಂದು ಯಜ್ಞದಲ್ಲಿ ಈಶ್ವರನಿಗೆ ಯಾವುದೇ ಥರವಾದಂತಹ ಆಹುತಿ ಮತ್ತು ಅರ್ಪಣೆ ಇರುವುದಿಲ್ಲ. ಸಹಜವಾಗಿ ದಾಕ್ಷಾಯಣಿಗೆ ತನ್ನ ತಂದೆ ಮನೆ ಹೋಗಬೇಕು ಈ ಒಂದು ಯಜ್ಞಕ್ಕೆ ಅನ್ನುವಂಥ ಹಂಬಲ ಆಗತ್ತೆ. ಅದು ಏನ್ ಹೇಳ್ತಾರೆ ಶಾಸ್ತ್ರಗಳು ಹೇಳುತ್ತೆ, ತಂದೆ ಮನೆಗೆ, ಗುರುವಿನ ಮನೆಗೆ ಮತ್ತು ರಾಜನ ಅರಮನೆಗೆ ಯಾವುದೇ ರೀತಿಯಾದಂತಹ ಆಹ್ವಾನ ಬೇಕಿಲ್ಲ, ಯಾರು ಬೇಕಾದ್ರೂ ಹೋಗಬಹುದು ಅನ್ನುವಂಥದ್ದು. ದಾಕ್ಷಾಯಣಿಗೆ ಆಸೆ ಆಗತ್ತೆ ತಂದೆ ಮನೆಗೆ ಈ ಒಂದು ಯಜ್ಞಕ್ಕೆ ಹೋಗಬೇಕು ಅಂತ. ಈಶ್ವರ ದೇವರು ತಡೀತಾರೆ, ಬೇಡಮ್ಮ ಹೋಗೋದು ಅನ್ನುವಂಥದ್ದು. ಬಟ್ ಸ್ಟಿಲ್ ಆದರೂ ಕೂಡ ದಾಕ್ಷಾಯಣಿ ತನ್ನ ತಂದೆಯ ಮನೆಗೆ ಹೋಗ್ತಾರೆ ಯಜ್ಞಕ್ಕೆ. ಯಜ್ಞಕ್ಕೆ ಹೋದ ನಂತರದಲ್ಲಿ ಅದು ನಿರೀಶ್ವರ ಯಾಗ, ಈಶ್ವರ ದೇವರ ದೂಷಣೆ ಆಗತ್ತೆ. ಅದನ್ನ ದಾಕ್ಷಾಯಣಿ ಸಹಿಸೋದಿಲ್ಲ. ಸಹಜವಾಗಿ ದೇವರು ಬೇಡ ಅಂತ ಹೇಳಿದ್ರು ಕೂಡ ಬಂದು ನಾನು ಈ ಥರದ ಒಂದು ತಪ್ಪು ಮಾಡಿದೆ ಅನ್ನುವಂಥ ಒಂದು ಪಾಪ ಪ್ರಜ್ಞೆ ಕಾಡುತ್ತೆ. ಆದ ಕಾರಣ ನನ್ನನ್ನು ನಾನು ಆತ್ಮಾಹುತಿ ಮಾಡಿಕೊಳ್ತೇನೆ ಅನ್ನುವಂಥ ನಿರ್ಧಾರಕ್ಕೆ ಸತಿ ಬರ್ತಾರೆ. ಆದಂಥ ಕಾರಣದಿಂದ ಆ ಒಂದು ಯಜ್ಞದಲ್ಲಿ ತನ್ನನ್ನು ತಾನು ಆಹುತಿ ಮಾಡಿಕೊಳ್ತಾರೆ ದಾಕ್ಷಾಯಣಿ ಸತಿ. ಆ ಯಜ್ಞ ನಡೆದಂತಹ ಜಾಗವೇ ಈ ಒಂದು ಕ್ಷೇತ್ರ, ಕೊಟ್ಟಿಯೂರು ಕ್ಷೇತ್ರ. ಈ ಒಂದು ವಿಚಾರ ಕೈಲಾಸಕ್ಕೆ ತಿಳಿಯತ್ತೆ. ಈಶ್ವರನಿಗೆ ಕೋಪಾಗ್ನಿ ಬರುತ್ತೆ. ಒಂದು ಯಾವ ರೀತಿಯಾದಂತಹ ರೋಷ ಹುಟ್ಟುತ್ತೆ ಅಂತ ಹೇಳಿದ್ರೆ, ಈ ರೋಷದಲ್ಲಿ ಈಶ್ವರ ದೇವರು ತಾಂಡವವನ್ನು ಆಡಕ್ಕೆ ಶುರು ಮಾಡ್ತಾರೆ. ಆಗ ತಮ್ಮ ಜಟೆಯಿಂದ ಒಂದು ಕೂದಲನ್ನು ತೆಗೆದು ನೆಲಕ್ಕೆ ಬಿಸಾಕ್ತಾರೆ. ಆವಾಗ ಹುಟ್ಟಿದ್ದ ದೇವರೇ ವೀರಭದ್ರ. ಈಶ್ವರನ ವೀರಾವೇಶದಿಂದ ಭದ್ರವಾದಂತಹ ದೇಹದಲ್ಲಿ ಹುಟ್ಟಿದಂಥವರು ವೀರಭದ್ರ ಸ್ವಾಮಿ. ವೀರಭದ್ರ ಸ್ವಾಮಿ ಇಡೀ ಈಶ್ವರನ ಭೂತಗಣಗಳನ್ನ ಕರೆದುಕೊಂಡು ಇದೇ ಕೊಟ್ಟಿಯೂರು ಕ್ಷೇತ್ರಕ್ಕೆ ಯಾಗ ನಡೀತಾ ಇರುವಂತಹ ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾಕ್ಷಣಕ್ಕೆ ಮೊದಲಿಗೆ ದಕ್ಷ ಪ್ರಜಾಪತಿಯ ಗಡ್ಡವನ್ನ ಹಿಡಿದು ಎಳೆದು ಒಂದು ಕಾಡಿಗೆ ಬಿಸಾಕ್ತಾರೆ. ತದನಂತರದಲ್ಲಿ ತಂದಂತಹ ಕತ್ತಿಯಿಂದ ದಕ್ಷ ಪ್ರಜಾಪತಿಯ ಶಿರಚ್ಛೇದನವನ್ನ ಮಾಡ್ತಾರೆ. ಏನಿ ದಕ್ಷ ಪ್ರಜಾಪತಿಯ ಗಡ್ಡವನ್ನ ಎಳೆದ್ರಲ್ಲ, ಆ ಗಡ್ಡವನ್ನ ಎಳೆದು ಬಿಸಾಡಿದ್ದೇ ಇವತ್ತು ನೀವು ಅಲ್ಲಿ ಕೊಟ್ಟಿಯೂರಿನಲ್ಲಿ ಅದನ್ನ ಒಡಪು ಪ್ರಸಾದ ಅಂತ ಅಲ್ಲಿ ಮಾರ್ತಾ ಇರ್ತಾರಲ್ಲ, ಬಿದಿರಿಂದ ಮಾಡಿದ್ದು, ಅದು ದಕ್ಷ ಪ್ರಜಾಪತಿಯ ಈ ಒಂದು ಗಡ್ಡದ ಸಂಕೇತ. ಅದರ ಮುಖೇನ ನಾನು ನಿಮಗೆ ಆಶೀರ್ವಾದ ಮಾಡ್ತೀನಿ ಅನ್ನುವಂಥ ವಿಚಾರ. ಅಲ್ಲಿ ಒಡಪು ಮಾರುವಂಥದ್ದು, ಅದನ್ನ ತಂದು ಮನೆಗೆ ಕಟ್ಟಿಕೊಂಡಿದ್ರೆ ಈ ಥರದ ಸಮಸ್ಯೆಗಳು ಯಾವುದು ಬರೋದಿಲ್ಲ ಅನ್ನುವಂಥದ್ದು. ತದನಂತರದಲ್ಲಿ ಇಷ್ಟು ದೊಡ್ಡ ಯಾಗ ಮುಂದುವರಿಲೇಬೇಕಾಗತ್ತೆ, ಯಾರು ಶುರು ಮಾಡಿದ್ರು ಅವ್ರು ಇರಲೇಬೇಕಾಗತ್ತೆ. ಆದ್ರಿಂದ ಈಶ್ವರ ಒಂದು ಅನುಗ್ರಹವನ್ನ ಮಾಡ್ತಾರೆ, ತಪ್ಪಾಯ್ತು ಅಂತ ಕೇಳಿದ ಮೇಲೆ ದಕ್ಷ ಪ್ರಜಾಪತಿ. ಆಗ ಅಲ್ಲಿಯೇ ಒಂದು ಬಲಿ ಕೊಟ್ಟಿದ್ದಂತಹ ಮೇಕೆ ಆಡಿನ ತಲೆಯನ್ನ ತೆಗೆದುಕೊಂಡು ಬಂದು ಆ ದಕ್ಷ ಪ್ರಜಾಪತಿಗೆ ತಲೆಗೆ ಇಟ್ಟು ಪುನಃ ಪ್ರಾಣವನ್ನ ಕೊಡ್ತಾರೆ ಈಶ್ವರ. ಆಗ ಈಶ್ವರನ ಸ್ತುತಿಸೋದಕ್ಕೆ ಶುರು ಮಾಡ್ತಾರೆ ದಕ್ಷ ಪ್ರಜಾಪತಿ.
ಆವಾಗ ಬಾಯಿಂದ ಬಂದಂಥದ್ದೇ ಇಡೀ ಇವತ್ತು ಜಗತ್ತಿನಲ್ಲಿ ಈಶ್ವರನಿಗೆ ಬಹಳ ಪ್ರಿಯವಾಗಿರುವಂತಹ ಸ್ತೋತ್ರ, ಅದುವೇ ಚಮಕ ಪ್ರಶ್ನ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಶಂಚಮೆ ಪ್ರಯಶ್ಚಮೆ ನುಕಾಮಶ್ಚಮೆ ಅಂತ ಮೇ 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 ಅಂತ ಏನ್ ಬರುತ್ತಲ್ಲ, ಆ ಮೇ ಅನ್ನುವಂಥದ್ದೇ ಆಡು ಅಂದ್ರೆ ಮೇಕೆಯ ಬಾಯಿಂದ ಬಂದಂಥದ್ದು ಈಶ್ವರನಿಗೆ ಬಹಳ ಪ್ರಿಯವಾದಂತಹ ಚಮಕ ಪ್ರಶ್ನ ಅನ್ನುವಂಥದ್ದು. ಈ ಒಂದು ಜಾಗ, ಯಾಗ ನಡೆದಂತಹ ಜಾಗವೇ ಕೊಟ್ಟಿಯೂರು ಕ್ಷೇತ್ರ. ಇಪ್ಪತ್ತೇಳು ದಿನಗಳ ಕಾಲ ನಡೆದಂತಹ ಯಾಗ, ಅದಕ್ಕಾಗಿಯೇ ಆ ಕಾರಣಕ್ಕಾಗಿಯೇ ಇದು ವರ್ಷದಲ್ಲಿ ಇಪ್ಪತ್ತೇಳು ದಿವಸಗಳ ಕಾಲ ಮಾತ್ರ ತೆಗೆದಿರುವಂಥದ್ದು ಈ ಒಂದು ಕೊಟ್ಟಿಯೂರು ಕ್ಷೇತ್ರ. ಇಪ್ಪತ್ತೇಳು ದಿವಸ ಅಂದರೆ ವೃಷಭ ಮಾಸದ ಇಪ್ಪತ್ತೇಳು ದಿವಸ, ವೃಷಭ ಮಾಸದಿಂದ ಮಿಥುನ ಮಾಸದವರೆಗೂ ಇಪ್ಪತ್ತೇಳು ದಿವಸಗಳ ಕಾಲ. ಅಂದರೆ ಇದನ್ನ ವೈಶಾಖ ಮಹೋತ್ಸವ ಅಂತ ಬಹಳ ಅದ್ಭುತವಾಗಿ ಮಾಡ್ತಾರೆ. ವೈಶಾಖ ಅಂದ್ರೆ ವೃಷಭ ಮಾಸದ ವಿಶಾಖ ನಕ್ಷತ್ರದಿಂದ ಮಿಥುನ ಮಾಸದ ವಿಶಾಖ ನಕ್ಷತ್ರವರೆಗೂ ನಡೆಯುವಂತಹ ಈ ಒಂದು ಮಹೋತ್ಸವ ಇಪ್ಪತ್ತೇಳು ದಿನಗಳ ಕಾಲ ನಡೆದಂತಹ ಯಾಗದ ಪ್ರತೀಕವಾಗಿ ಆ ಸಮಯದಲ್ಲಿ ಬಂದು ದೇವರ ದರ್ಶನ ಮಾಡಿದರೆ ಪರಿಪೂರ್ಣವಾದಂತಹ ಅನುಗ್ರಹ ಆಗುತ್ತೆ ಅನ್ನುವಂಥದ್ದು ಇದರ ಹಿಂದಿನ ವಿಚಾರ. ಜೊತೆಗೆ ಆ ಕ್ಷೇತ್ರದ ಮಹಿಮೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿಯೂರಪ್ಪ ಸ್ವಯಂಭೂ ಈಶ್ವರ ಉದ್ಭವ ಆಗಿರುವಂತಹ ಸಾನ್ನಿಧ್ಯ ತಾವಲ್ಲಿ ನೋಡಿರಬಹುದು. ನೀರಿನ ಮಧ್ಯ ಇರುವಂತಹ ವಿಶೇಷವಾದಂತಹ ಕ್ಷೇತ್ರ. ಎರಡು ಅಂದ್ರೆ ಮೂರು ಗುಡಿಸಲುಗಳ ತರದಂತ ಕಾಣು ಪರ್ಣಶಾಲೆ ಅಂತ ಕರೀತಾರೆ ಅದನ್ನ. ಆ ಥರದ ಮೂರು ಪರ್ಣಶಾಲೆ ಕಾಣಬಹುದು. ಮಧ್ಯದಲ್ಲಿರುವಂಥದ್ದು ಸ್ವಯಂಭೂ ಈಶ್ವರನ ಉದ್ಭವ ಆಗಿರುವಂತಹ ಸಾನ್ನಿಧ್ಯ ಇರುವಂಥದ್ದು ಕೊಟ್ಟಿಯೂರಪ್ಪ. ಈ ಕ್ಷೇತ್ರದ ಮಹಿಮೆ ಏನು ಅಥವಾ ದೇವರಿಂದ ಯಾವ ಭಾವದಲ್ಲಿ ನಾವು ಅನುಗ್ರಹವನ್ನು ಪಡಿಬಹುದು ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನಾವು ಈ ಒಡಪು ಪ್ರಸಾದ ಅನ್ನುವಂಥ ಹೇಳ್ತಾ ಇದ್ವಿ. ಮತ್ತು ಈ ಕೊಟ್ಟಿಯೂರಪ್ಪನ ಯಾವ ರೀತಿಯಾದಂತಹ ಅನುಸಂಧಾನ ನಾವು ಹೋಗುವಂಥವ್ರು ಇರಬೇಕು ಅಂದ್ರೆ, ಇಲ್ಲಿ ದೇವರ ಭಾವ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಈಗ ನಾವು ಕೂಡ ಒಬ್ಬರಿಗೆ ಮಗನಾಗಿ, ಒಬ್ಬರಿಗೆ ಗಂಡನಾಗಿ, ಕೆಲಸದಲ್ಲಿ ಕೆಲಸಗಾರರಾಗಿ ಈ ಥರದ ಬೇರೆ ಬೇರೆ ಪಾತ್ರಗಳನ್ನು ನಿಭಾಯಿಸುವ ಹಾಗೆ ಇಲ್ಲಿ ಈಶ್ವರನೂ ಕೂಡ ಇಲ್ಲಿ ಬರುವಂಥವರಿಗೆ ವಿವಾಹದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೆ, ಮ ಮದುವೆಗಳು ವಿಳಂಬ ಆಗ್ತಾ ಇದ್ರೆ, ಅಥವಾ ಮದುವೆ ಆಗಿಯೂ ಗಂಡ ಹೆಂಡತಿಯ ಮಧ್ಯೆ ಏನಾದರೂ ಸಮಸ್ಯೆಗಳಿದ್ದರೆ, ಅಥವಾ ವಿಚ್ಛೇದಿತ ಗಂಡ ಹೆಂಡತಿ ಆಗಿದ್ದರೆ, ನನಗೆ ಆದಂತಹ ಪತ್ನಿ ವಿಯೋಗ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಆಗಬಾರದು ಅನ್ನುವಂಥ ಭಾವದಲ್ಲಿ ಕೊಟ್ಟಿಯೂರಪ್ಪ ಶ್ರೀ ಕ್ಷೇತ್ರ ಕೊಟ್ಟಿಯೂರಿನಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಮಾಡುವಂಥದ್ದು. ಮತ್ತು ಇಲ್ಲಿ ನಮ್ಮ ಭಾರತ ಭೂಮಿಯ ಒಂದು ಏನ್ ಹೇಳ್ತಾರೆ, ಪ್ರತಿಯೊಂದು ಕಣಕಣದಲ್ಲೂ ಯಾವ ರೀತಿಯಾದಂಥ ಅನುಸಂಧಾನ ಇದೆ, ಎಲ್ಲದರಲ್ಲೂ ದೇವರನ್ನ ಕಾಣುವಂತಹ ಒಂದು ಮನೋಭಾವ ಇದೆ ಅನ್ನುವಂಥದ್ದು. ಅಣುರೇಣು ತೃಣಕಾಷ್ಟಗಳಲ್ಲೂ ನಾನಿದ್ದೀನಿ ಅನ್ನುವಂಥ ಒಂದು ಪರಿಪೂರ್ಣ ತತ್ವವನ್ನು ತೋರಿಸುವಂತಹ ವಿಚಾರವಾಗಿ ಇಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಆ ನೀರಿನಲ್ಲಿ ಸಿಗುವಂತಹ ಕಲ್ಲುಗಳೇನಿದೆ, ಆ ಕಲ್ಲುಗಳನ್ನು ಒಂದಕ್ಕೆ ಒಂದಕ್ಕೆ ಉಜ್ಜಿದ್ರೆ ನಿಮಗೆ ಗಂಧ ಮತ್ತು ಭಸ್ಮ ಬರುವಂಥದ್ದು.
ಇದು ಯಾವ ಕ್ಷೇತ್ರದಲ್ಲೂ ಇಲ್ಲವೇ ಇಲ್ಲದೆ ಇರುವಂತಹ ಒಂದು ಮಹತ್ವಪೂರ್ಣವಾದಂಥ ಒಂದು ಒಂದು ಮ್ಯಾಜಿಕ್ ಅಂತಾನೆ ಹೇಳಬಹುದು. ಅದನ್ನ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಅಲ್ಲಿ ಕೂಡ ಉಡುಪಿನ ಒಂದಷ್ಟು ನಿಯಮಗಳಿದೆ. ಧಾರ್ಮಿಕವಾದಂತಹ ಉಡುಪುಗಳನ್ನು ತೊಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಅಲ್ಲಿಯ ಹೊಳೆಯಲ್ಲಿ, ನದಿಯಲ್ಲಿ ಸ್ನಾನ ಮಾಡಿದ್ರೇನೆ ಪರಮಶ್ರೇಷ್ಠ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು ವಿಯೋಗ ಭಾವದಲ್ಲಿ ಇರುವಂತಹ ದೇವರು, ಅವರನ್ನ ನಾವು ತಣಿಸೋದಕ್ಕೆ ಸಮಾಧಾನ ಮಾಡುವಂತಹ ಒಂದು ಅನುಸಂಧಾನದಲ್ಲಿ ನಾವು ಹೋಗಬೇಕು. ಆದಂಥ ಕಾರಣದಿಂದ ಯಾತಕ್ಕೆ ಕಾಡಿನಲ್ಲಿ ಇರ್ತಾರೆ ದೇವರುಗಳು ಅನ್ನುವಂಥ ಮೊದಲನೇ ವಿಚಾರವನ್ನ ತಾವು ತಿಳ್ಕೊಳ್ಬೇಕು. ಯಾವುದೇ ಲೌಕಿಕ ವಿಷಯಗಳ ಗೊಡವೆ ಇಲ್ಲದೆ ಇರಬೇಕು ಅನ್ನುವಂಥ ಕಾರಣಕ್ಕೆ ಅದು ಶಬರಿಮಲೆನೂ ಆಗಿರಬಹುದು, ಕೊಟ್ಟಿಯೂರು ಆಗಿರಬಹುದು, ಅಲ್ಲಿ ಒಂದು ಕಾಡಿನ ಜಾಗಗಳಲ್ಲಿ ಇರುವಂಥದ್ದು. ಆದ್ದರಿಂದ ನಾವು ನಮ್ಮ ಆಹಾರ ಪದ್ಧತಿಗಳು, ಮದ್ಯ ಮಾಂಸವನ್ನ ಬಿಟ್ಟು ಎಷ್ಟರ ಮಟ್ಟಿಗೆ ಮಡಿಯನ್ನು ಪಾಲಿಸೋದಕ್ಕೆ ಸಾಧ್ಯ ಇದೆ, ಆ ಒಂದು ಭಾವದಲ್ಲಿ ನಾವು ಇಂಥ ಕ್ಷೇತ್ರಗಳಿಗೆ ಹೋದರೆ ಬಹಳ ಅನುಕೂಲ ಅನ್ನುವಂಥದ್ದು. ಸೊ ಹೊಳೆಯಲ್ಲಿ ಸ್ನಾನ ಮಾಡಿ ಧಾರ್ಮಿಕ ಉಡುಪುಗಳನ್ನು ತೊಟ್ಟು ಅಲ್ಲಿ ನದಿಯ ನೀರಿನ ಮಧ್ಯ ಒಂದು ಆ ಒಂದು ಏನಿದೆ ನೀರಿನ ಮಧ್ಯದಲ್ಲಿ ಪ್ರದಕ್ಷಿಣೆ ಬಂದು ಆ ಕಲ್ಲಿನಿಂದ ಆ ಭಸ್ಮವನ್ನು ಹಚ್ಚಿಕೊಂಡು ಹೋಗಿ ನಾವು ದೇವರಿಗೆ ಈ ಭಾವದಲ್ಲಿ ನಮ್ಮ ಒಂದು ಭಕ್ತಿಯನ್ನ ಮೆರೆದರೆ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಈಶ್ವರನ ಪರಿಪೂರ್ಣವಾದಂಥ ಅನುಗ್ರಹ ನಮ್ಮದಾಗತ್ತೆ ಅನ್ನುವಂಥದ್ದು. ಇದರ ಜೊತೆಗೆ ಇನ್ನೊಂದು ವಿಶೇಷವಾದಂಥ ಒಂದು ಪದ್ಧತಿ ಇದೆ ಅಲ್ಲಿ. ಈ ಒಂದು ವೃಷಭ ಮಾಸ ಮತ್ತು ಮಿಥುನ ಮಾಸದ ಇಪ್ಪತ್ತೇಳು ದಿನಗಳಲ್ಲಿ ಯಾವತ್ತು ರೋಹಿಣಿ ನಕ್ಷತ್ರ ಬರುತ್ತೋ ಆ ಒಂದು ದಿವಸ ಅಲ್ಲಿ ಆಲಿಂಗನ ಪುಷ್ಪಾಂಜಲಿ ಅನ್ನುವಂಥ ಒಂದು ವಿಶೇಷವಾದಂಥ ಪದ್ಧತಿ ಇದೆ ಕೊಟ್ಟಿಯೂರಿನಲ್ಲಿ. ಅದು ಯಾಕೆ ಅಂತ ಹೇಳಿದ್ರೆ, ಈಶ್ವರ ಈ ರೀತಿಯಾದಂಥ ಪತ್ನಿ ವಿಯೋಗದಲ್ಲಿ ಇದ್ದಾಗ ಈಶ್ವರನಿಗೆ ಮೊದಲಿಗೆ ಮತ್ತು ಹೆಚ್ಚಿನ ರೀತಿಯಲ್ಲಿ ಸಮಾಧಾನ ಮಾಡಿದಂಥವ್ರು ವಿಷ್ಣು. ಆದಂಥ ಕಾರಣದಿಂದ ಇಲ್ಲಿ ಪರ್ಟಿಕ್ಯುಲರ್ಲಿ ಕಣ್ಣೂರಿನ ಒಂದು ನಂಬೂದರಿ ಬ್ರಾಹ್ಮಣ ಮನೆತನದ ಹಿರಿಯರು ಆ ಒಂದು ರೋಹಿಣಿ ನಕ್ಷತ್ರದ ದಿವಸ ಈ ಕ್ಷೇತ್ರಕ್ಕೆ ಬಂದು ಕಾಲಿನಿಂದ ಕೈಯಿನಿಂದ ಎರಡರಿಂದಲೂ ದೇವರಿಗೆ ಪುಷ್ಪಾಂಜಲಿಯನ್ನು ಸಲ್ಲಿಸಿ ತಬ್ಬಿಕೊಂಡು ಸಮಾಧಾನ ಮಾಡುವಂಥ ಒಂದು ಕ್ರಮ ಇದೆ, ಅದುವೇ ಆಲಿಂಗನ ಪುಷ್ಪಾಂಜಲಿ ಅನ್ನುವಂಥದ್ದು. ಸೊ ಈ ರೀತಿಯಾಗಿ ಬಹಳಷ್ಟು ವಿಶೇಷತೆಗಳಿಂದ ಕೂಡಿರುವಂತಹ ಒಂದು ಕ್ಷೇತ್ರ ಕೊಟ್ಟಿಯೂರು. ಆದ್ದರಿಂದ ಆ ಒಡಪು ಪ್ರಸಾದವನ್ನು ತಂದು ಮನೆಗೆ ಕಟ್ಟುವುದರಿಂದ ಇರಬಹುದು, ಈ ಕ್ಷೇತ್ರಕ್ಕೆ ಈ ಒಂದು ಇಪ್ಪತ್ತೇಳು ದಿವಸಗಳಲ್ಲಿ ತಾವೆಲ್ಲರೂ ಹೋಗಿ ಅಲ್ಲಿ ಭಕ್ತಿಯಿಂದ ದರ್ಶನ ಮಾಡುವಂಥದ್ದಿರಬಹುದು. ಕ್ಷೇತ್ರದ ಮತ್ತು ದೇವರ ಭಾವ, ಅಲ್ಲಿನ ಅನುಸಂಧಾನ ಯಾವ ರೀತಿ ಇರಬೇಕು, ಇದೆಲ್ಲವನ್ನ ಅರ್ಥ ಮಾಡಿಕೊಂಡು ನಮ್ಮ ಒಂದು ಭಕ್ತಿ ಭಾವದಿಂದ ಹೋಗಿ ದೇವರ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ನಮಗೆ ದೇವರ ಪರಿಪೂರ್ಣವಾದಂತಹ ಅನುಗ್ರಹ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwa Mandira.